ಹಾಯ್ ಎಲ್ಲರೂ, ಏನು ಮಾಡ್ತಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಭದ್ರಾವತಿದೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದು ಜೀವ ಅಲ್ಲಿ ಕುತ್ಕೊಂಡಿದ್ದ. ಬಾರೋ ಏನಾದರೂ ತಿನ್ನೋಕೆ ಹೋಗೋಣ ಅಂತ ಸ್ಕೂಟಿ ಬೀಗ ಇಸ್ಕೊಂಡು ಹೊರ್ಗಡೆ ಹೋಗೋಣ ಅಂತ ಹೋಗ್ತಿದ್ವಿ. ನಾನೇ ಸ್ಕೂಟಿ ಓಡಿಸ್ಕೊಂಡು ಹೋದೆ. ಹಿಂಗೆ ನಮ್ಮೂರೆಲ್ಲ ತೋರ್ಸ್ಕೊಂತ, ನಮ್ಮೂರಲ್ಲಿ ಫೇಮಸ್ ಆಗಿರೋ ಆಂಜನೇಯ ಟೆಂಪಲ್ಲು ಮತ್ತು ಈಶ್ವರ ಟೆಂಪಲ್ಲು ತೋರಿಸ್ದೆ. ಆಮೇಲೆ ಹಂಗೆ ನಮ್ಮೂರ ಬಗ್ಗೆ ಹೇಳ್ಕೊಂತ, ಆಮೇಲೆ ಇಲ್ಲಿರೋದು ಏನು ಚೆನ್ನಾಗಿರೋದೆಲ್ಲ ಮಾತಾಡ್ಕೊಂತ ಹೋಗ್ತಾ ಇದ್ವಿ. ಆಮೇಲೆ ಎಲ್ಲೋಗೋಣ ಅಂತ ಥಿಂಕ್ ಮಾಡಿದ್ವಿ. ಪಾನಿಪುರಿ ಡೈಲಿ ತಿಂತೀನಿ, ಇವಾಗಲೂ ತಿಂದ್ಕೊಂಡೇ ಬಂದೆ. ಆಮೇಲೆ ಎಲ್ಲಿಯಾದರೂ ಬೇರೆ ಸ್ಪೆಷಲ್ಲಾಗಿರೋ ಅಂಗಡಿ ಕರ್ಕೊಂಡೋಗೋಣ ಅಂತ ಕರ್ಕೊಂಡೋಗಿದ್ದು ಸ್ವಾತಿ ಹೋಟೆಲ್ಗೆ ಕರ್ಕೊಂಡೋದೆ. ಸ್ವಾತಿ ಹೋಟೆಲಿಗೆ ಕರ್ಕೊಂಡೋಗಿ ಏನು ಮಾಡೋಣ ಏನು ತಿನ್ನೋಣ ಅಂತ ಇದು ಮಾಡಬೇಕಾದ್ರೆ ಅಲ್ಲಿ ಕಬಾಬ್ ಫೇಮಸ್ಸು ಮತ್ತು ಫಿಶ್ ಫೇಮಸ್ಸು. ಫಿಶ್ಶು ತವಾ ಫ್ರೈ ಇರಲಿಲ್ಲ, ಹಂಗಾಗಿ ಫಿಶ್ ಆಯಿಲ್ ಫ್ರೈಯೇ ತಗೊಂಡ್ವಿ. ತಗೊಂಡಾದ್ಮೇಲೆ ಅದು ವೀಡಿಯೋ ತಗೊಂಡ್ಲೇ ಇಲ್ಲ, ಹೋಗಿ ಕುತ್ಕೊಂಡ್ವಿ. ಆಮೇಲೆ ಕಬಾಬು ಆರ್ಡ್ರ್ ಮಾಡಿದೆ, ಕಬಾಬ್ ಅಷ್ಟೇ ಆರ್ಡ್ರ್ ಮಾಡಿದೆ. ಆಮೇಲೆ ಜೀವ ಒಂದು ಕುಷ್ಕ ಆರ್ಡ್ರ್ ಮಾಡ್ದ. ಅವನದು ಅದು ವೀಡಿಯೋ ತೆಗಿಲೇ ಇಲ್ಲ ನಾನು. ಕಬಾಬ್ದಷ್ಟೇ ತೆಗೆದು ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಕಬಾಬ್ ಸಖತ್ತಾಗಿತ್ತು, ಸಖತ್ತಾಗಿತ್ತು. ಸುಮ್ಮನೆ ನಾನು ತಿಂತಿದ್ದೆ, ಅವನು ಅದನ್ನೇ ತಿಂತಿದ್ದ. ಅವ್ನು ಕುಷ್ಕ ರೈಸು ತಗೊಂಡಿದ್ದು ನಾನು ವೀಡಿಯೋನೇ ಮಾಡಲಿಲ್ಲ.